ಕೈ ಮಾಡಿ ಎಲ್ಲರೂ ಕೈ.
ರೈತ ಹೋರಾಟಕ್ಕೆ ಜೈ ಜವಾನ್, ಜೈ ಜವಾನ್, ಜೈ ಜವಾನ್. ಎಲ್ಲಿವರೆಗೆ ಹೋರಾಟ?
ಇಷ್ಟ್ ಜನ ಎದಕ್ ಹೋರಾಟ ಮಾಡ್ಲತ್ತೀರಿ? ನೀರ್ ಬಿಡಿಸ್ರಿ ನೀವು.
ಇಷ್ಟು ಕ್ವಾಂಟಿಟಿ
ಏನಾರ ಮಾಡಬೇಕು ನೀವು.
ಅದನ್ನೇ ಸರ್, ನೀವು ಎಲ್ಲರಿಗೂ ಇನ್ಫಾರ್ಮ್ ಮಾಡ್ರಿ. ಈಗ ಉಳಿದಿದ್ದ 4 ದಿನ ನಾವು ಆಕ್ಚುಲಿ ನಾವು ನಿನ್ನೆ ಬೆಂಗಳೂರಿಗೆ ಅದಕ್ಕೆ ಹೋಗಿದ್ದೇವೆ. ನಾವು ಹೋಗಿ ಸಾಹೇಬ್ರಿಗೆ ಅಲ್ಲಿನೂ ಭೇಟಿಯಾಗಿ ಬಂದಿವಿ, DK Shivakumar ಅವ್ರಿಗೆ ಭೇಟಿಯಾಗಿ ಬಂದಿವಿ. ಈಗ ನಮಗೆ ನೀರು ಬೇಕು, ನೀವು ಏನ್ ದಾರಿ ಹೇಳ್ತೀರಿ ಹೇಳ್ರಿ, ಇಲ್ಲ ನಮ್ ಕೂಡ ನೀವು ಕೂತ್ಬಿಡ್ರಿ, ಮತ್ತೊಂದು ಏನು ಹೇಳಲ್ಲ.
ನೀವು ಕುಂದ್ರಿ, ಅವ್ರು ಯಾರು
ಪ್ರಯತ್ನ ಬೇಡ ಸರ್, ನೀವು ಪ್ರಯತ್ನ ಏನು ಮಾಡಂಗಿಲ್ಲ. ಪ್ರಯತ್ನ ಮಾಡಿದ್ರೆ 2 ಸರ್ತಿ ತುಂಬ್ತಿರ್ತದೆ ನೀರ. ನೀವು ಪ್ರಯತ್ನ ಏನು ಮಾಡಂಗಿಲ್ಲ.
ಇದು ಮೂರನೇ
ಸರ್, ಈಗ ನಮ್ಗೆ ಈ ಕಾಲುವೆಯಾಗಿ 10 ವರ್ಷ ಆಯ್ತು. ಒಂದ್ ವರ್ಷ ಕಾವಲಿ ನೀರೇ ಬಂದಿಲ್ಲ.
ಮತ್ತೆ ಎದಕ್ ಮಾಡ್ರಿ ಅದನ್ನ? ಸಾವಿರಾರು ಕೋಟಿ ರೂಪಾಯಿ
ನಮ್ಮ ರೈತರಿಗೆ ಪರಿಹಾರ ಕೊಟ್ಟಿಲ್ಲ, ಜಮೀನು ಹಾಳು ಮಾಡಿದ್ರಿ. ಮತ್ ಅದ್ರಲ್ಲಿ ತುಂಬಿನ ಅಂತ ಹೇಳ್ತೀರಲ್ಲ ಸರ್, ಅದ್ರಲ್ಲಿ ತುಂಬಿನ ಅಂತ ಹೇಳ್ತೀರಿ. ಎಲ್ಲಿ ಸರ್, ಎಲ್ಲಿ ತುಂಬ್ತೀರಿ?
ಒಬ್ರು ಮಾತಾಡ್ರಿ.
ಇನ್ನ ಎಷ್ಟು ದಿವಸ ನೀರ್ ಬಿಡ್ತಾರೆ? ಇನ್ ಎಷ್ಟು ದಿವಸ ನೀರ್ ಬಿಡ್ತಾರೆ?
ಒಟ್ಟೆ ಟೋಟಲಿ 6 ದಿವಸ ಬಿಡ್ತೇನೆ ಅಂತಾರ ಈಗ.
ಈಗ ನಮ್ ಕೆರೆಗೆ ಹೆಂಗ್ ಮಾಡೋರು? ಕೆರೆ ತುಂಬು ಯೋಜನೆದೊಳಗ ನಾವ್ ಅದೀವೇನಿಲ್ಲ?
ನಮ್ಮ ಕೆರೆ ಮ್ಯಾಗ.
ಆದ್ರೆ ಈ ಜಿಲ್ಲೆ ಕೆರೆ ತುಂಬು ಯೋಜನೆ ಒಳಗ ನಾವ್ ಅದೀವಿಲ್ಲ, ಅಷ್ಟೇ ಹೇಳ್ಬಿಡ್ರಿ ನಮ್ಗೆ. ಹೌದ್ರಿ? ಇದ್ ಬಳಕ ನಮ್ ಕೆರೆ ತುಂಬಲಾರ್ದೆ ಯಾಕೆ ಅನ್ಯಾಯ ಮಾಡಿದ್ರಿ? ನಮ್ಮ ಕೆರೆಗೆ ಯಾಕೆ ಅನ್ಯಾಯ ಆಯ್ತು? ನೀರ್ ಯಾಕೆ ತುಂಬಲಿಲ್ಲ ನೀವು?
ಅಲ್ಲ, ಅಷ್ಟು ಕಡಿಮೆ ಕ್ವಾಂಟಿಟಿಲಿ
ನೀವು ರಿಪೋರ್ಟ್ ಮಾಡ್ಬೇಕಿತ್ತಲ್ಲ ಸರ್.
ನಾವು ಮಾಡಿವಿ.
ಮತ್ತೆ ಯಾಕೆ ಬರ್ಲಿಲ್ಲ ಹೆಚ್ಚಿಗೆ ಅವ್ರು? ನೀರ್ ಯಾಕೆ ಬರ್ಲಿಲ್ಲ?
ಕೊಡ್ರಿ, ಕೊಡ್ರಿ.
ಏನ್ ಹೇಳ್ತೀರಿ ಸರ್?
ಬರ್ದು ಕೊಡ್ರಿ, ನಮ್ಮ ಮುಂದೆ ಫೈಟ್ ಮಾಡ್ತಾರೆ.
ಸರ, ಮೊನ್ನೆ ಸಲ ಯಾರು ನೀರು ನಮ್ಮ ಕೆರೆಗೆ ನಾ ಅರ್ಧಕ್ಕೆ ಹೆಚ್ಚದ ಯಾರು ರಿಪೋರ್ಟ್ ಕೊಟ್ಟವ್ರು?
ಯಾವುದು?
ಈ ಕೆರೆ ಬಂದು
50% ನೀರು ಕೊಟ್ಟಿರೋದು ಯಾರು?
ಫೆಬ್ರವರಿ.
ಯಾರು ಈಗ ನಮ್ದು ಒಂದೇ ಡಿಪಾರ್ಟ್ಮೆಂಟ್ ಇರಲ್ರಿ.
ಅಲ್ಲ, ಇಲ್ಲಿ ಕೆರೆಲ್ಲ ಮುಂದೆ ತಗೊಂಬರ್ಲಿ.
ನಮ್ದು ಒಂದೇ ಒಂದೇ ಡಿಪಾರ್ಟ್ಮೆಂಟ್ ಇರಲ್ಲ.
ರಿಪೋರ್ಟ್ ಕೊಟ್ರೆ ಅವ್ರ ಮುಂದೆ ತಗೊಂಬರ್ರಿ. ಅವ್ರ ಮೊಬೈಲ್ ನಂಬರ್ ಇಲ್ಲ, ಏನಿಲ್ಲ.
ಮಾಹಿತಿ ಕೇಳೋರು. ಮಾಹಿತಿ ಕೇಳಿದ ತಕ್ಷಣ ಬೇರೆ ಬೇರೆ ಡಿಪಾರ್ಟ್ಮೆಂಟ್.
ಆಯ್ತು ಸರ್, ಇನ್ನೊಂದು ಈ ನಿಮ್ ಕೌಲಿನ ನಮ್ ಕೆರೆ ಒಂದು ದಿವಸ ನೀರು ಬಂದು ತಲುಪಿಲ್ಲ.
ನಮ್ ಕೆರೆ ನೀರು
ಸರ್, ನಮ್ಮ ರೈತರದು ಭೂಮಿಗಳು ಹೋಗ್ಯಾವ.
ಹಂಗ್ ಮಾಡಿ ನಾವು ನೀರು ನೀರು ಬಂದಿಲ್ಲ ಒಂದು ಸಲ.
ನೂರಾರು ಕೋಟಿ ರೂಪಾಯಿ ಈಗ ನೀವು ನೀರ್ ಹರಿಸ್ಬೇಕು ಒಂದು ಇಲ್ಲಪ್ಪ ಅಂತಂದ್ರೆ ನಿಮ್ಮ ನಾವು ಬಿಡಂಗಿಲ್ಲ, ಇಲ್ಲೇ ಕೂತ್ಬಿಟ್ರೆ ನಮ್ ಕೂಡ
ನಿಮ್ಮ ಮೇಲಾಧಿಕಾರಿ ಬಂದು ನಮ್ಗೆ ಏನ್ ಉತ್ತರ ಹೇಳ್ತಾರೆ ಹೇಳ್ರಿ.
ಮಾತಾಡ್ತಾರೆ, ಬೇರೆ ಯಾರು ಮಾತಾಡ್ತಾರೆ.
ನಮ್ದು ಇದು ಈ ಇದ್ರಾಗ ಇದು ಕೆರೆ ತುಂಬುದದ್ರಿ.
ಹೌದು.
ಮತ್ತ ನಮ್ಗ್ ನೀರೇ ಬರ್ಲಿಲ್ಲ ಅಂದ್ರ ಏನ್ ಮಾಡೋದು ಹೇಳಿ ಸರ್.
ಒಂದು ಸಲ ಇಲ್ರಿ. ಒಂದ್
ಸರ್, ಬಂಗಾರದಂತ ಭೂಮಿ ಕಳ್ಕೊಂಡಿವಿ, ಅವ್ರಿಗೆ ಪರಿಹಾರ ಕೊಟ್ಟಿಲ್ಲ. ನೀರು ಕೊಟ್ಟಿಲ್ಲ. ನಾವ್ ಯಾಕ್ ಕಳ್ಕೊಬೇಕು ಭೂಮಿ?
ಬರಗಾಲದ.
ಬರೀ 14,000 ರೂಪಾಯಿ ಕೊಟ್ಟಾರ ನಮ್ಗೆ ಒಟ್ಟು ಭೂಮಿ ಅದಾರ 8 ವರ್ಷ
ಸರ.
ಸರ್, ಹಿಂದೆಲ್ಲ ತುಂಬ್ತಾವ, ನಮ್ಮ ಯಾಕೆ ತುಂಬಂಗಿಲ್ಲ?
ಬರಗಾಲ ಸರ, ಅವೆಲ್ಲ ತುಂಬ್ತಾವ, ನಮಗೂ ಯಾಕೆ ಆಗಲ್ಲ ಅಂತ.
ಏಕಟೆ.
40%
ಯಾಟನ್ ಕೆರೆ, ಬಬ್ಲು ಸರ್ ಮತ್ತೆ
ನಾವೇನ್ ಪಾಪ ಮಾಡಿವ್ಯಾ? ನಾವ್ ನೋಡ್ರಿ ಇಲ್ಲೇ ಕುಂದಿರ್ತೀವಿ, ಯಾರ್ ಬೇಕಾದವ್ರು ಬರ್ಲಿ.
ಸರ, ಇಲ್ಲೇ ಕಗ್ಗೋಡ ಅಷ್ಟು ಕೆರೆ ತುಂಬ್ಯಾವ್ರಿ.
ಇಲ್ಲೇಂಡ್ ಅದೀವಿ ಅಂದ್ರೆ ಈ ಕಗ್ಗೋಡದಿಂದ ನಮಗ್ ಸಮೀಪ ಆಗತ್ತ.
ಹೌದಲ್ಲ?
ಹೌದು.
ಇಲ್ಲಿ ರೇಮಗೌಡದ ಬಿಡ್ಲೇಬೇಕು ಈಗ ನೀವು. ಇಲ್ಲಿ ಸಮೀಪ ಆಗ್ತದೆ ಸರ್, 8 ಕಿಲೋಮೀಟರ್ ಅದ ಅಷ್ಟೇ.
ನಿಮ್ಗೆ ಎಲ್ಲಿ ಅನುಕೂಲ ಆಗ್ತದ ಅಲ್ಲಿ ಮಾಡಿಕೊಡ್ರಿ.
ಈಗ ಹವೇದಿಂದ ನಮಗೆ ಇಲ್ಲಿ ಬಿಟ್ರೆ ಅಂದ್ರೆ 8 ಕಿಲೋಮೀಟರ್ ಆಗ್ತದೆ, 4 ತಾಸ ನೀರ್ ಬರ್ತಾವ ಇಲ್ಲಿ ಬಿಟ್ರೆ.
ಅದನ್ನೆಲ್ಲ ಮಾಡಿ.
ಒಂದ್ಸಲ ಹಂಗಾರೆ ಮಾಡಿ ನಮ್ಗೆ ನೀರ್ ತುಂಬಿಸ್ಲೇಬೇಕು ನೀವು.
ಅಲ್ಲ ಸರ, ಈಗ
ನಮಗ್ ಏನ್ ಸಮೂಹ ಹೇಳಿ ಹೋಗ್ಲಕ್ಕ ನಮಗೇನ್ ಹುಚ್ಚ ತಿಳ್ಕೊಬೇಡ್ರಿ.
ಮಾಡಿ ಕೆಲ್ಸ
ನಾವ್ ಎಷ್ಟು ಸಲ ಕಷ್ಟ ಸಹಿಸ್ಕೊಂಡ್ ಹೇಳ್ರಿ, ಎಷ್ಟು ವರ್ಷ, 10 ವರ್ಷ ಆಯ್ತು ಕೆನಾಲ್ನು ಹೊಯ್ಕೊಬಿಡ್ಕೊ ಸರ್.
ಒಂದು ಸಲ ಇಲ್ರಿ, ಒಂದು ಸಲನೂ ಬರಂಗಿಲ್ಲ. ಹೆಂಗ್ರಿ ಸರ್?
ನಮ್ದು ಕೆನಾಲ್ನು ಕಂಪ್ಲೀಟ್ ಆಗಿ ಮುಗಿಸ್ಲಿಲ್ಲ, ಅವ್ರಿಗೆ ಪರಿಹಾರ ಕೊಡ್ಲಿಲ್ಲ.
ಏನಿಲ್ರಿ,
ನಾವು ಯಾವ ಸುಖಕ್ಕಾಗಿ ಭೂಮಿ ಕಳ್ಕೊಂಡಿವಿ?
ಒಂದ್ ಹನಿ ನೀರಿಲ್ರಿ.
ಅಲ್ಲಿ ಕೇಳ್ರಿ, ಬಂಗಾರ ಅಂತ ಜಮೀನುಗಳು ಹೋಗ್ಯಾವ.
ನೀರೇ ಬಂದದನು ತೃಪ್ತಿ ಅದ, ಅದನ್ನು ಇಲ್ಲ.
ಹೋಗ್ಯಾವ್ರಿ ಸರ್, ಅದೇ
ಪರಿಹಾರನೇ ಬಂದದ ಅದನ್ನು ತೃಪ್ತಿ ಇಲ್ಲ ನಮ್ಗೆ,
ಹೋಗ್ಯಾವ್ರಿ, ಹೋಗ್ಯಾವ್ರಿ, ಭೂಮಿ.
ಈ ಕೆಲಸ ಏನ್ ಮಾಡ್ತಾರೆ?
ಯಾವ್ದು ತೃಪ್ತಿ ಇಲ್ಲ. ಹಾ,
ಕೆಲಸದ ಏನ್ರಿ?
ನೀವೊಂದ್ ಜರ ಸರಿ.
ಇವ್ರೆಲ್ಲ ಪೂರಾ ನಿಮ್ ಹೋಗ್ಯಾರ ನೋಡ್ರಿ, ಹೊಲ ಪಡ ಎಲ್ಲ ಕಿತ್ಕೊಂಡ್ ಹೋಗ್ಯಾರ ಇವ್ರು.
ನಮಗ್ ಯಾಕೆ ಈ ತಾರತಮ್ಯ? ನಮಗ್ ಯಾರ ಮೇಲೂ ಇದಿಲ್ಲ, ಅಧಿಕಾರಿಗಳೇ ನಮ್ಗೆ ದ್ರೋಹ ಮಾಡಾಕತ್ತೀರಿ
ಸರ್, ಅಲ್ಲಿ ಕುಂದಿರ್ತಾರ ನೋಡ್ರಿ, ಅಲ್ಲಿ ಕುಂತ್ ಬಿಡ್ತಾರ ಅವರು, ಕುಂದಿರ್ತಾರ ಕೂಡ ಬರ್ರಿ.
ಅವ್ರ ಈಗ ಈ ಕೌಲಿ ಏನ್ ಕೆಲಸ ಇಲ್ರಿ.
ಸರ್. ಇದು ಡಿಸೈನ್ ಯಾರು ನೀವೇ ಮಾಡ್ತೀರಿಲ್ಲ ನೀರ್?